ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದು ದೇವರು ನಮಗೆ ಹೇಳಿಕೊಡುವ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಒಂದು ಪೇತ್ರನು ಐದನೇ ಅಧ್ಯಾಯ ಎಂಟನೆಯ ವಾಕ್ಯ, First Peter chapter five verse eight. ಸ್ವಸ್ಥಚಿತ್ತರಾಗಿರ್ರಿ, ಎಚ್ಚರವಾಗಿರ್ರಿ, ನಿಮ್ಮ ವಿರೋಧಿಯಾಗಿರುವ ಸೈತಾನನು ಗರ್ಜಿಸುವ ಸಿಂಹದೋಪಾದಿಯಲ್ಲಿ ಯಾರನ್ನು ನುಂಗಲಿ ಎಂದು ಹುಡುಕುತ್ತಾ ತಿರುಗುತ್ತಾನೆ. ಹಾಲೆಲೂಯ. ನೋಡಿ, ನೀವು ನಂಬಿಕೆಯಲ್ಲಿ ದೃಢವಾಗಿದ್ದು ಅವನನ್ನು ಎದುರಿಸಿರಿ. ಹಾಲೆಲೂಯ. ದೇವರು ನಮಗೆ ಒಂದು ಎಚ್ಚರಿಕೆಯನ್ನು ಅಥವಾ ಆಲೋಚನೆಯನ್ನು ಇಲ್ಲಿ ಕೊಡುತ್ತಾ ಇದ್ದಾರೆ. ಎರಡನ್ನೂ ದೇವರು ಹೇಳುವುದನ್ನು ನಾವು ನೋಡುತ್ತಾ ಇದ್ದೇವೆ. ನಾವು ಯಾಕೆ ಎಚ್ಚರಿಕೆಯಾಗಿ, ಯಾಕೆ ನಾವು ಜಾಗರೂಕರಾಗಿ, ಯಾಕೆ ನಾವು ಸ್ವಸ್ಥಚಿತ್ತರಾಗಿ, ದೃಢಚಿತ್ತರಾಗಿ, ಸ್ವಸ್ಥಚಿತ್ತರಾಗಿ, sober minded, be alert, be watchful, be sober minded, be careful, ಇದೆಲ್ಲ ಯಾಕೆ ದೇವರ ವಾಕ್ಯ ನಮಗೆ ಹೇಳುತ್ತಾ ಇದೆ? ಯಾಕೆ ಪೇತ್ರನು ಹೇಳಿದನು, ಆಲೋಚನೆ ಬರೆದಿದನು ಜನರಿಗೆ, ವಿಶ್ವಾಸಿಗಳಿಗೆ, ಸಭೆಯವರಿಗೆ, ಕ್ರೈಸ್ತರಿಗೆ ಯಾಕೆ ಅವನು ಬರೆಯ ಬರೆಯಲ್ ಬರೆ ಬರೆಯಬೇಕಾಗಿತ್ತು ಎಂಬುದಾಗಿ ನೋಡುವಾಗ ನಾವು ನಿಜವಾಗಲೂ ಜಾಗರೂಕರಾಗಿ ಸ್ವಸ್ಥಚಿತ್ತರಾಗಿರಬೇಕು. ಯಾಕಂದರೆ ನಮ್ಮ ಮನಸ್ಸು, ನಮ್ಮ ಚಿತ್ತ ತುಂಬ ತುಂಬ ಮುಖ್ಯವಾಗಿದೆ. ನಮ್ಮ ಮೈಂಡ್ ಸೈತಾನನಿಗೆ ಒಂದು ಒಂದು ಗ್ರೌಂಡ್ ಆಗಿದೆ, ಒಂದು ಜಾಗವಾಗಿದೆ ನಮ್ಮನ್ನು ಮೋಸ ಮಾಡುವುದಕ್ಕೆ, ನಮ್ಮನ್ನು ಕೆಡಿಸುವುದಕ್ಕೆ, ನಮ್ಮನ್ನು ಹೆದರಿಸುವುದಕ್ಕೆ, ಭಯಪಡಿಸುವುದಕ್ಕೆ. ಆದ ಕಾರಣ ನಾವು ಸ್ವಸ್ಥಚಿತ್ತರಾಗಿ ನಮ್ಮ ಮೈಂಡು ಯಾವಾಗಲೂ ಕ್ಲಿಯರ್ ಆಗಿಯೂ ದೇವರಲ್ಲಿಯೂ ದೇವರ ಮನಸ್ಸಿನಿಂದ ತುಂಬಿದವರಾಗಿರಬೇಕು. ಯಾಕಂದರೆ ನಮ್ಮ ವೈರಿ ಆದ ಸೈತಾನನು ಯಾರನ್ನು ನುಂಗಲಿ, ಗಮನಿಸಿರಿ, ಯಾರನ್ನು ನುಂಗಲಿ, ಯಾರನ್ನು, ಹೂಮ್ ಟು ಡಿವವರ್, ಯಾರು ಸಿಕ್ಕುತ್ತಾರೋ ಅವರನ್ನು ನುಂಗುವುದಕ್ಕೆ, ಅವ್ರು ಯಾರೇ ಇರಲಿ, ಇಂಥವರನ್ನೇ ಎಂಬುದಾಗಿ ಅಲ್ಲ, ನುಂಗುವುದಕ್ಕೆ ಯಾರನ್ನು ನುಂಗಲಿ ಎಂಬುದಾಗಿ ಅವನು ಹೊಂಚು ಹಾಕಿ ತಿರುಗಾಡುತ್ತಾ ಇದ್ದಾನೆ. ಸಿಂಹದೋಪಾದಿಯಲ್ಲಿ ಹುಡುಕುತ್ತಾ ತಿರುಗುತ್ತಾ ಇದ್ದಾನೆ. ನೀವು ನಂಬಿಕೆಯಲ್ಲಿ ದೃಢವಾಗಿರ್ರಿ, ಅವನನ್ನು ಎದುರಿಸಿರಿ. ಶಕ್ತಿಯಿಂದ, ಬುದ್ಧಿಯಿಂದ ಅಲ್ಲ, ನಂಬಿಕೆಯಿಂದ ಅವನನ್ನು ಎದುರಿಸಿರಿ. ಯಾವ ನಂಬಿಕೆ? ಯಾರ ಮೇಲೆ ನಂಬಿಕೆ? ದೇವರ ಮೇಲೆ ನಂಬಿಕೆ. ಹಾಲೆಲೂಯ. ದೇವರು ನಮ್ಮ ಸಂಗಡ ಇರುವಾಗ ನಮಗೆ ವಿರೋಧವಾಗಿ ಬರುವವರು ಯಾರು?
ಹಾಲೆಲೂಯ ಎಂಬುದಾಗಿ ನಂಬಿಕೆ, ದೇವರ ಮೇಲೆ ಪೂರ್ತಿಯಾದ ಭರವಸೆ, ಪೂರ್ತಿಯಾದ ನಂಬಿಕೆ, ಪೂರ್ತಿಯಾದ ಕಾನ್ಫಿಡೆನ್ಸ್ ಇಡು ಇಟ್ಟು ಸೈತಾನನ ಎದುರಿಸ್ರಿ. ದೇವರ ಮೇಲೆ ಫುಲ್ ನಂಬಿಕೆ ಇಡದೆ ನಾವು ಎದುರಿಸಲು ಸಾಧ್ಯವಿಲ್ಲ. ಆದ ಕಾರಣ ನಮ್ಮ ಮೈಂಡನ್ನು ನಾವು ಸೆಟ್ ಮಾಡಿಕೊಳ್ಳೋಣ. ನಮ್ಮ ಮೈಂಡು ಪ್ರತಿದಿನ ನಾವು ದೇವರಲ್ಲಿ ಟ್ಯೂನ್ ಮಾಡಿಕೊಳ್ಳೋಣ. ಸ್ವಸ್ಥ ಬುದ್ಧಿ ಉಳ್ಳ ಕೇಳೋಣ ದೇವರಿಗೆ, ದೇವರೇ ನನಗೆ ಮೈಂಡಲ್ಲಿ ಒಂದು ಸ್ವಸ್ಥತೆ ಕೊಡಪ್ಪ, ಸ್ಥಿರಚಿತ್ತ ಕೊಡು ಸ್ವಾಮಿ. ನಾನು ಅಂದುಕೊಳ್ಳುತ್ತೇನೆ, ನಾನು ನನ್ನ ಫ್ಯಾಮಿಲಿನೇ ನನಗೆ ಶತ್ರು, ನನ್ನ ಗಂಡ ನನಗೆ ಶತ್ರು, ನನ್ನ ಹೆಂಡತಿ ನನಗೆ ಶತ್ರು, ನನ್ನ ಮಕ್ಕಳು ನನಗೆ, ನನ್ನ ಪೋಷಕರು ನನಗೆ ಶತ್ರು ಎಂಬುದಾಗಿ. ಆದರೆ ಇಲ್ಲಿ ಬರೆಯಲ್ಪಟ್ಟಿದೆ, ನಿಮ್ಮ ವೈರಿ ಸೈತಾನನು ಯಾರನ್ನು ನುಂಗಲಿ ಎಂಬುದಾಗಿ ಹುಡುಕುತ್ತಾ ತಿರುಗುತ್ತಾ ಇದ್ದಾನೆ. ಅವನಿಗೆ ನೀವು ಜಾಗ ಕೊಡಬೇಡ್ರಿ, ಅವನಿಗೆ ನೀವು ಸ್ಥಳ ಕೊಡಬೇಡ್ರಿ, ಅವನಿಗೆ ನೀನು ಅವಕಾಶ ಕೊಡಬೇಡ್ರಿ, ಅವನಿಗೆ ನೀವು ಸುಳಿವು ಕೂಡ ಕೊಡಬೇಡ್ರಿ. ಸ್ವಸ್ಥ ಚಿತ್ತರಾಗಿರ್ರಿ, ದೇವರಲ್ಲಿ ನಂಬಿಕೆ ಇಡ್ರಿ, ಪ್ರಾರ್ಥನೆಯಲ್ಲಿ ನಿರತರಾಗಿರ್ರಿ, ಸಮಾಧಾನವಾಗಿರ್ರಿ, ಒಗ್ಗಟ್ಟಿನಿಂದ ಇರ್ರಿ. ಆಗ ಸೈತಾನನು ಓಡಿ ಹೋಗುತ್ತಾನೆ. ಎದುರಿಸಿರಿ, ಅವನು ಓಡಿ ಹೋಗುತ್ತಾನೆ. Resist the devil and he will flee from you, from your from your family, from your children, from your spouse. Hallelujah. ಪ್ರಾರ್ಥನೆ ಮಾಡಿಕೊಳ್ಳೋಣ, ದೇವರ ಕೈಯಲ್ಲಿ ಒಪ್ಪಿಸಿಕೊಡೋಣ. ದೇವರೇ, ಈ ವಾಕ್ಯದ ಪ್ರಕಾರ ನನಗೆ ಸ್ಥಿರಚಿತ್ತ ಕೊಡು, ಸ್ವಸ್ಥ ಬುದ್ಧಿ ಕೊಡು ಸ್ವಾಮಿ. ಅಯ್ಯ, ಜ್ಞಾನ ಕೊಡು, ಮನಸ್ಸು, ನನ್ನ ಮನಸ್ಸು ನೀನು ಮುಟ್ಟು ಸ್ವಾಮಿ. ಎಚ್ಚರವಾಗಿದ್ದು ಜಾಗರೂಕತೆಯಿಂದ ನಂಬಿಕೆಯಲ್ಲಿ ದೃಢವಾಗಿದ್ದುಕೊಂಡು ಏಸಪ್ಪ, ನಂಬಿಕೆ ನಮ್ಮನ್ನು ತುಂಬಲಿಯಪ್ಪ. ದೇವರು ನಮ್ಮ ಸಂಗಡ ಇದ್ದಾರೆ, ನಾವು ದೇವರ ಮಕ್ಕಳು ಎಂಬುದಾಗಿ ಏಸಪ್ಪ ನಾವು ಒಂದು ಒಗ್ಗಟ್ಟಾಗಿರಬೇಕು ಎಂಬ ಆ ಒಂದು ಕ್ರೈಸ್ತ ನಂಬಿಕೆ ನಮಗೆ ಕೊಡು ಸ್ವಾಮಿ. ನಮ್ಮ ವೈರಿ ಯಾರು ಎಂಬುದಾಗಿ ತಿಳಿಯದೆ ನಾವು ನಮ್ಮ ಒಳಗಡನೆ ಗೊಂದಲಪ್ಪ. ಆದರೆ ವೈರಿ ನುಂಗಬೇಕಾಗಿ ಅವನು ಕಾದು ಕುಳಿತಿರುವಾಗ ನಾವು ಅವನಿಗೆ ಸ್ಥಳ ಕೊಡದೆ ನಾವು ಜಾಗರೂಕರಾಗಿ ಒಗ್ಗಟ್ಟಿನಿಂದ ಅವನನ್ನು ಎದುರಿಸಿ ಅವನನ್ನು ಓಡಿಸುವುದಕ್ಕೆ ನಮ್ಮನ್ನು ಒಪ್ಪಿಸಿಕೊಟ್ಟು ಪ್ರಾರ್ಥಿಸುತ್ತೇವೆ. ಬಲಪಡಿಸುವುದಕ್ಕಾಗಿ ಸ್ತೋತ್ರ. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆ. ಪ್ರಿಯ ಸಹೋದರ ಸಹೋದರಿಯರೇ, ಈ ವಾಕ್ಯದ ಪ್ರಕಾರವಾಗಿ ನಾವು ಜ್ಞಾನದಿಂದ ಒಂದೊಂದನ್ನು ನಾವು ನೋಡೋಣ. ನಮ್ಮ ಜೀವನದಲ್ಲಿ ಬರುವ ಒಂದೊಂದು ವಿಷಯಗಳನ್ನು ನಾವು ಜ್ಞಾನವುಳ್ಳವರಾಗಿಯೂ ನಮ್ಮ ಮನಸ್ಸನ್ನು ದೇವರ ಮನಸ್ಸಿನಿಂದ ನಾವು ನೋಡೋಣ. ನಮ್ಮ ಶತ್ರು ನಮ್ಮ ಕುಟುಂಬ ಅಲ್ಲ, ನಮ್ಮವರು ಅಲ್ಲ, ನಮ್ಮ ವೈರಿ ಸೈತಾನನು. ಅವನು ಹೊಂಚು ಹಾಕಿ ಹುಡುಕುವಾಗ ಅವನಿಗೆ ಸ್ಥಳ ಕೊಡದೆ ಜಾಗರೂಕರಾಗಿರೋಣ, ಸ್ಥಿರಚಿತ್ತರಾಗಿರೋಣ, ದೇವರಲ್ಲಿ ನಂಬಿಕೆ ಇಡೋಣ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೆನ್.